ಹಾಯ್ ಫ್ರೆಂಡ್ಸ್, ಲಿಂಕಿಂಗ್ ಹಾಲಿಡೇ ಸಿಗಬೇಕಾದ್ರೆ ಫಸ್ಟ್ ನಾವು ಮಾಡೋ ಕೆಲಸ ಬೆಂಗಳೂರು ಬಿಡೋದು.
ಇವನು ನನ್ನ ಕಸಿನ್ ಸನತ್. ನಾನು ಇವನು ಊರಿಗೆ ಹೋಗೋದಂತ ಸಡನ್ ಪ್ಲ್ಯಾನ್ ಹಾಕಿದ್ವಿ. ಇವನು ಹೊರಟ್ಬಿಟ್ಟು ನನ್ನ ರೂಮ್ ಹತ್ರ ಬಂದ. ಸೊ ನಾವಿಬ್ಬರು ಹೊರಟು ಮಲ್ಲೇಶ್ವರಮಲ್ಲಿರೋ ಮಂತ್ರಿ ಸ್ಕ್ವೇರ್ ಬಂದ್ವಿ. ಸೊ ಮಂತ್ರಿ ಸ್ಕ್ವೇರ್ ಒಂದು ರೌಂಡ್ ಹಾಕ್ಕೊಂಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ ಪೇಟಿಎಮ್ಮಲ್ಲೇ ಟಿಕೆಟ್ ತಗೊಂಡು ಫಸ್ಟ್ ಫ್ಲೋರಲ್ಲಿರೋ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಎಂಟ್ರಿ ಆದ ತಕ್ಷಣ ಟ್ರೈನ್ ಬಂತು. ಮೆಜೆಸ್ಟಿಕ್ ಬಂದು ಇಳಿದ ನನಗೆ ಈ ಜನಸಾಗರ ನೋಡಿ ನಂಗನ್ಸಿದ್ದು, ಈ ಬೆಂಗಳೂರು ಎಷ್ಟು ಜನಕ್ಕೆ ಜೀವನ ಕಟ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದೆ. ಒಂದು ಲಿಂಕಿಂಗ್ ಹಾಲಿಡೇ ಸಿಕ್ಕಿದ್ರೆ ಸಾಕು, bus stand, metro station, railway station ಇದೇ ಥರ ಫುಲ್ ಜಾತ್ರೆ ಥರ ಇರುತ್ತೆ. ಇಷ್ಟು ಕ್ರೌಡ್, ಇಷ್ಟು ಜನ ತುಂಬಿಕೊಂಡಿದ್ರು ನಮ್ಮ ಮೆಟ್ರೋ ಸ್ಟೇಷನ್, ನಮ್ಮ ಮೆಟ್ರೋ ತುಂಬ ನೀಟಾಗಿದೆ. ಜರ್ನಿ ಮಾಡೋಕ್ಕೂ ತುಂಬ ಖುಷಿಯಾಗುತ್ತೆ. ಅಂದರೆ ನನ್ನ ಪ್ರಕಾರ ನಮ್ಮ ಜನನ ಮ್ಯಾನೇಜ್ ಮಾಡೋದು ನಮ್ಮ ರೂಲ್ ಕೈಲಿದೆ, ನಮ್ಮ ಗೌರ್ಮೆಂಟ್ ಕೈಲಿದೆ. ಮೆಟ್ರೋದಲ್ಲಿ ಫುಡ್ ತಿನ್ನೋ ಹಾಗಿಲ್ಲ, ಕೆಳಗಡೆ ಕೂರೋ ಹಾಗಿಲ್ಲ, ಜೋರಾಗಿ ಸೌಂಡ್ ಮ್ಯೂಸಿಕ್ ಹಾಕೋ ಹಾಗಿಲ್ಲ. ಈ ಸ್ಟ್ರಿಕ್ಟ್ ರೂಲ್ಸ್ಗಳೇ ಮೆಟ್ರೋನ ಇಷ್ಟು ಕ್ಲೀನಾಗಿಟ್ಟಿದೆ. ಫ್ರೆಂಡ್ಸ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಾದ್ರೆ ಮೆಜೆಸ್ಟಿಕ್ಕಲ್ಲಿ ನೀವು ಟ್ರೈನ್ ಚೇಂಜ್ ಮಾಡಬೇಕು. ಎಷ್ಟೋ ಜನಕ್ಕೆ ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಮೆಟ್ರೋ ಇದೆ ಅಂತ ಗೊತ್ತಿಲ್ಲ. ತುಂಬ ಜನ ಮೆಜೆಸ್ಟಿಕ್ಗೆ ಟಿಕೆಟ್ ತಗೊಂಡು ಮೆಜೆಸ್ಟಿಕ್ಕಿಂದ ಇಳಿದು ನಡ್ಕೊಂಡು ಹೋಗ್ತಾರೆ. ಸೊ ಅಂಥವ್ರಿಗೆ ನಾನು ಹೇಳೋದು ಫ್ರೆಂಡ್ಸ್, ಇಳಿದು ಪರ್ಪಲ್ ಕಲರ್ ಚೆಲ್ಘಟ್ಟ ಹೋಗೋ ಪ್ಲ್ಯಾಟ್ಫಾರ್ಮ್ 2 ಅಲ್ಲಿರೋ ಮೆಟ್ರೋ ಹತ್ತಿ ನೆಕ್ಸ್ಟ್ ಸ್ಟಾಪೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಇಲ್ಲಿ ಜನ ನೋಡಿದ್ರೆ ನಂಗೆ ಇವತ್ತು ಟ್ರೈನಲ್ಲಿ ಹೋಗೋಕ್ಕಾಗುತ್ತೋ ಅನ್ನೋದೇ ಡೌಟು. ಆದರೆ ನನ್ನ ಪುಣ್ಯ, ಇವ್ರು ಸ್ವಲ್ಪ ಜಾಗ ಕೊಟ್ಟರು. ಇಲ್ಲಿಂದ Kannur express rail journey start. ನಿಂತ್ಕೊಳ್ಳೋದೇ ಕಷ್ಟದಲ್ಲಿ, ಅದರಲ್ಲೂ ಹೈಜಿನಿಕ್ಕಾಗಿ ಫುಡ್ ಸಪ್ಲೈ ಮಾಡೋ ಟ್ರೈನ್ನ ಕ್ಯಾಂಟೀನವರು. ಇವ್ರ ಫ್ರೆಂಡ್ಸ್ ನೋಡಿ, ಒಂದು ಬಿರಿಯಾನಿನ 3 ಜನ ಶೇರ್ ಮಾಡಿಕೊಂಡು ತಿಂತಾ ಇದ್ದಾರೆ. ಇವನೊಳ್ಳೆ ಲೋಕಲ್ ಬಸ್ಸಲ್ಲಿ ನೆಕ್ಸ್ಟ್ ಸ್ಟಾಪ್ ಹಿಡಿಯೋ ಪ್ರಯಾಣಿಕನ ಥರ ಹತ್ಕೊಂಡಿದ್ದಾನೆ. ಎಷ್ಟು ಕ್ರೌಡ್ ಇದ್ದರೂ ಇವನಿಗೆ ಏನು ಟೆನ್ಷನ್ ಇಲ್ಲ. ಬ್ಯಾಗ್ ಮೇಲೆ ಮೊಬೈಲ್ ಇಟ್ಕೊಂಡು ಆರಾಮಾಗಿ ಮೂವಿ ನೋಡ್ಕೊಂಡು ಬರ್ತಾನೆ. ಯಾರು ಅಂತಲೇ ಗೊತ್ತಿಲ್ಲದಿದ್ದ ಇವರು ಮಾತಾಡ್ಕೊಂಡು ಮಾತಾಡ್ಕೊಂಡು ಕ್ಲೋಸ್. ಇವ್ರು ತಂದಿದ್ದ ಸ್ನ್ಯಾಕ್ಸ್ ಎಲ್ಲ ನಮಗೆ ಕೊಟ್ಟರು. ಇವ್ರ ಜೊತೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಲೂಡೋ ಆಡಿಕೊಂಡು ಅನ್ಕಂಫರ್ಟ್ ಝೋನಲ್ಲಿದ್ದಿದ್ದು ನಮಗೆ ಕಂಫರ್ಟ್ ಝೋನಿಗೆ ಬಂದು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ.
ಇವನು ಬರ್ಡೇ ಬಾಯ್. ಇವನ ಬರ್ಡೇ ಸೆಲೆಬ್ರೇಷನ್ನು ಟ್ರೈನಲ್ಲೇ ಆಯಿತು. ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ರೈಲ್ವೇಲಿ ತರ್ತಾ ಇದೆ. ಅದೇ ಥರ ಈ ಜನರಲ್ ಬೋಗಿಲು ಕಾಮನ್ ಪೀಪಲ್ ಕೂಡ ಒಂದು ಸುಖಕರ ಪ್ರಯಾಣ ಮಾಡೋ ಥರ ಮಾಡಲಿ ಅಂತ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ನಾನು ಕೇಳ್ಕೊತೀನಿ. ಟ್ರೈನಲ್ಲಾದ ಹೊಸ ಫ್ರೆಂಡ್ಸಿಗೆ ಬಾಯ್ ಬಾಯ್ ಮಾಡಿಕೊಂಡು ನಮ್ಮ ಊರಿಗೆ ನಾವು ರೀಚ್ ಆದ್ವಿ. BC road railway station ಬಂತು. ರೈಲಿಂದ ಇಳಿದು ನಂದೊಂದು ಸೆಲ್ಫಿ ವೀಡಿಯೋ ತಗೊಂಡು BC road bus ಸ್ಟಾಪಿಗೆ ಹೋಗಿ ಧರ್ಮಸ್ಥಳ ಬಸ್ ಹತ್ತಿ ಉಜಿರೆ ಬಸ್ ಸ್ಟಾಪಲ್ಲಿ ಇಳಿದು ಆಟೋ ಮಾಡ್ಕೊಂಡು ಮನೆಗೆ ಹೊರಟೆ. ಆ ಹೋಗೋ ದಾರೀಲಿ ನಮ್ಮ ಊರಿಗೆ ಬಂದಿರೋ ಖುಷಿ ನನಗೆ ಫೀಲ್ ಆಗ್ತಾಯಿತ್ತು. ಫ್ರೆಂಡ್ಸ್, ನೀವು ಊರಿಗೆ ಹೋಗ್ಬೇಕಾದ್ರೂ ನಿಮಗಾಗೋ ಅನುಭವ ನೀವು ಫೀಲ್ ಮಾಡಿ. ಆಟೋ ಇಳಿದ ತಕ್ಷಣ ನಮ್ಮಮ್ಮ ಪ್ರತ್ಯಕ್ಷ ಆದರು. ಅಮ್ಮನ ಹತ್ರ ಮಾತಾಡಿಕೊಂಡು ಒಳಗೆ ಹೋದೆ.
ಹಾಯ್ ಫ್ರೆಂಡ್ಸ್, ನನ್ನ ಡೆಸ್ಟಿನೇಷನ್ನು ನಮ್ಮ ಮನೆ ಬಂದು ರೀಚ್ ಆದೆ. ಮನೆಗೆ ಬಂದು ಏನೆಲ್ಲ ಮಾಡಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ವೆರಿ ಇಂಪಾರ್ಟೆಂಟ್ ನೀವು ಮಾಡೋ ನನಗೆ ಸಪೋರ್ಟ್.